ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಬಾರಿ ಗುರುಪೂರ್ಣಿಮಾ ದಿನದಂದು 4 ಶುಭಯೋಗಗಳು ರೂಪುಗೊಳ್ಳುವುದರೊಂದಿಗೆ ಈ ದಿನವನ್ನು ಮಂಗಳಕರವಾಗಿಸುತ್ತದೆ. ಗುರುಪೂರ್ಣಿಮಾದಂದು ನಾವು ಯಾವ ಕೆಲಸವನ್ನು ಮಾಡಿದರೆ ಶುಭ ಗೊತ್ತಾ? ಈ ದಿನ ಸರಿಯಾದ ವಿಧಿವಿಧಾನಗಳ ಮೂಲಕ ವ್ರತ ಮಾಡುವುದು ಹೇಗೆ? ಜುಲೈ 10ರಂದು ಅಪರೂಪವಾದ ಹುಣ್ಣಿಮೆ ಬರುತ್ತಿದೆ. ಇದನ್ನೇ ಗುರುಪೂರ್ಣಿಮಾ ಅಂತ ಕರೆಯುತ್ತಾರೆ. ಈ ಹುಣ್ಣಿಮೆ ತುಂಬಾ ಪ್ರತ್ಯೇಕವಾದದ್ದು. ಏಕೆಂದರೆ ಈ ಹುಣ್ಣಿಮೆಯಂದು ಕೆಲವು ಅಪರೂಪವಾದ ಘಟನೆಗಳು ನಡೆಯಲಿವೆ. ಈ ಹುಣ್ಣಿಮೆ ಸುಮಾರು 144 ವರ್ಷಗಳ ನಂತರ ಬರುತ್ತಿರುವಂಥ ಅಪರೂಪವಾದಂತಹ ಹುಣ್ಣಿಮೆ ಎಂದು ಪಂಡಿತರು ಹೇಳುತ್ತಿದ್ದಾರೆ. ಈ ಹುಣ್ಣಿಮೆಯಂದು ಕೆಲವು ಅದ್ಭುತವಾದ ಅಮೃತಗಳಿಗೆ ಏರ್ಪಡುತ್ತಿದೆ. ಇದು ತುಂಬ ಅದೃಷ್ಟ ತಂದುಕೊಡುತ್ತದೆ. ಹಾಗಾಗಿ ಈ ಹುಣ್ಣಿಮೆಯಂದು ಕೆಲವು ಮುಖ್ಯವಾದ ಕೆಲಸಗಳನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿದರೆ ಲಕ್ಷ್ಮೀದೇವಿ ನಿಮ್ಮ ಮನೆಯೊಳಗೆ ಖಂಡಿತ ಕಾಲಿಡುತ್ತಾಳೆ. ನೀವು ಕನಸಿನಲ್ಲೂ ಊಹಿಸಿರದಷ್ಟು ಐಶ್ವರ್ಯವನ್ನು ಲಕ್ಷ್ಮೀದೇವಿ ನಿಮಗೆ ತಂದುಕೊಡುತ್ತಾಳೆ. ಹಾಗಾಗಿ ಈ ಹುಣ್ಣಿಮೆಯಂದು ನೀವು ಯಾವ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಗುರುಪೂರ್ಣಿಮಾ ದಿನದಂದು ಏನು ಮಾಡಬೇಕು? ಈ ದಿನ ಶ್ರೀ ಕೃಷ್ಣ ಮತ್ತು ದೇವವ್ಯಾಸರ ಗುರುಪೂರ್ಣಿಮಾ ದಿನದಂದು ಏನು ಮಾಡಬೇಕು? ಈ ದಿನ ಶ್ರೀಕೃಷ್ಣ ಮತ್ತು ವೇದವ್ಯಾಸರ ವಿಗ್ರಹ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಆತನನ್ನು ಪೂಜಿಸುವುದರಿಂದ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಈ ದಿನ ತಂದೆ, ತಾಯಿ, ತಾತ ಮತ್ತು ಗುರುಗಳನ್ನು ಗೌರವಿಸಿ, ಅವರ ಪಾದಗಳನ್ನು ಸ್ಪರ್ಶಿಸಿ ಮತ್ತು ಅವರಿಗೆ ಕೆಲವು ಉಡುಗೊರೆಗಳನ್ನು ನೀಡಿ ಗೌರವಿಸಿ. ಗುರುಪೂರ್ಣಿಮೆಯ ದಿನದಂದು ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ ಮತ್ತು ಅಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ವಿಷ್ಣುವನ್ನು ಧ್ಯಾನಿಸಿ. ಈ ದಿನ ಕುಂಕುಮ ತಿಲಕವನ್ನು ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಹಳದಿ ವಸ್ತುಗಳನ್ನು ದಾನ ಮಾಡಿ. ಈ ದಿನ ಮನೆಯಲ್ಲಿ ಶ್ರೀಗಂಧದ ಸುಗಂಧವನ್ನು ಹರಡಿ, ಕರ್ಪೂರವನ್ನು ಉರಿಸಿ ಮತ್ತು ಧೂಪ ದೀಪವನ್ನು ನೀಡಿ ಹಳದಿ ವಸ್ತುಗಳನ್ನು ತಿನ್ನಿರಿ. ಕಮಾನು ಅಥವಾ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಬಿಳಿ ಬಟ್ಟೆಯಲ್ಲಿ ಅರಿಶಿನವನ್ನು ಕಟ್ಟಿಡಿ. ಈ ದಿನ ಭಗವದ್ಗೀತೆಯನ್ನು ಪಠಿಸುವುದರಿಂದ ಶ್ರೇಷ್ಠ. ಇದನ್ನು ಪಠಿಸುವುದರಿಂದ ಶ್ರೀಕೃಷ್ಣನ ಅನುಗ್ರಹ ದೊರೆಯುತ್ತದೆ. ಈ ದಿನ ಸತ್ಯನಾರಾಯಣ ದೇವರ ಕಥೆಯನ್ನು ಓದಬೇಕು ಮತ್ತು ಸತ್ಯನಾರಾಯಣನ ಆರಾಧನೆಯನ್ನು ಮಾಡಬೇಕು. ಈ ದಿನ ಗುರುಗಳು ಮಾತ್ರವಲ್ಲದೆ ತಂದೆ, ತಾಯಿ, ಅಣ್ಣ, ಅಕ್ಕ, ಚಿಕ್ಕಪ್ಪ ಮುಂತಾದವರನ್ನು ಸಹ ಗೌರವಿಸಲಾಗುತ್ತದೆ. ಈ ದಿನ ನಾವು ಗುರುವಿನಿಂದ ಮಂತ್ರಗಳನ್ನು ಸ್ವೀಕರಿಸುತ್ತೇವೆ. ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸುವ ಪುಣ್ಯದ ಕೆಲಸವನ್ನು ಮಾಡಬಹುದು. ಯಾವುದೇ ವಿದ್ಯೆ ಅಥವಾ ಸಿದ್ಧಿಯನ್ನು ಕಲಿಯುವ ಕೆಲಸವನ್ನು ಈ ದಿನದಂದು ಪ್ರಾರಂಭಿಸಬಹುದು.
ಇನ್ನು ಈ ದಿನ ಅರಳಿ ಮರದ ಎಲೆಗಳಲ್ಲಿ ಮಹಾವಿಷ್ಣು ವಾಸಿಸುತ್ತಾರೆ. ಹಾಗಾಗಿ ಒಂದು ಅರಳಿ ಮರದ ಎಲೆಯನ್ನಾದರೂ ತಂದು ನಿಮ್ಮ ದೇವರ ಮನೆಯಲ್ಲಿಟ್ಟುಕೊಳ್ಳಿ. ಪೂಜೆಯ ನಂತರ ಆ ಎಲೆಯನ್ನು ನೀವು ದುಡ್ಡಿಡುವಂತಹ ಕಡೆ ಇಟ್ಟು ಬಿಡಿ. ಈ ರೀತಿ ಮಾಡುವುದರಿಂದ ನಿಮಗಿರುವಂತಹ ಎಲ್ಲ ಸಾಲಗಳು ಬೇಗನೆ ತೀರುತ್ತದೆ. ಹಾಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತದೆ. ಅರಿಶಿನವನ್ನು ಶುಭದ ಸಂಕೇತ ಎಂದು ನಂಬುತ್ತಾರೆ. ಹಾಗಾಗಿ ಈ ಶಕ್ತಿಯುತವಾದ ಪುಷ್ಯ ಹುಣ್ಣಿಮೆಯಂದು ನಿಮ್ಮ ಮನೆಯಲ್ಲಿ ಅರಿಶಿನ ನೀರನ್ನು ಚಿಮುಕಿಸಿಕೊಳ್ಳಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳೆಲ್ಲ ಹೊರಟು ಹೋಗಿ ಲಕ್ಷ್ಮೀದೇವಿ ನಿಮ್ಮ ಮನೆಯೊಳಗೆ ಶಾಶ್ವತವಾಗಿ ನೆಲೆಸುತ್ತಾಳೆ. ಪೌರ್ಣಮಿ ಅಥವಾ ಹುಣ್ಣಿಮೆ ಅಂದರೆ ಲಕ್ಷ್ಮೀದೇವಿಗೆ ತುಂಬಾ ಇಷ್ಟ. ಹಾಗಾಗಿ ಲಕ್ಷ್ಮೀದೇವಿಯನ್ನು ಪ್ರಸನ್ನಗೊಳಿಸಿಕೊಳ್ಳುವ ಹುಣ್ಣಿಮೆ ಉತ್ತಮ ಅವಕಾಶ. 5 ಗುಲಾಬಿ ಹೂಗಳನ್ನು ಲಕ್ಷ್ಮೀದೇವಿ ಫೋಟೋಗೆ ಸಮರ್ಪಿಸಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಂಡ್ರೆ ಆಕಸ್ಮಿಕ ಧನಲಾಭ ಉಂಟಾಗುತ್ತದೆ. ನೀವು ಬೇಡಿದ ಎಲ್ಲ ಕೋರಿಕೆಗಳು ಈಡೇರುತ್ತದೆ. ಲಕ್ಷ್ಮೀದೇವಿಗೆ ಇಷ್ಟವಾದ ಹುಣ್ಣಿಮೆಯಂದು ಕಲ್ಲುಪ್ಪನ್ನು ಕೊಂಡು ನಿಮ್ಮ ಮನೆಗೆ ತಂದುಕೊಳ್ಳಿ. ಆ ಉಪ್ಪಿನ ಜೊತೆ ಲಕ್ಷ್ಮೀದೇವಿಯು ಸಹ ನಿಮ್ಮ ಮನೆಯೊಳಗೆ ಕಾಲಿಡುತ್ತಾಳೆ. ಹಾಗೆ ಸಂಜೆ ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಗಂಟು ಕಟ್ಟಿ ಅದನ್ನು ನಿಮ್ಮ ಮನೆಯೆಲ್ಲ ತೋರಿಸಿಕೊಂಡು ಬಂದು ಬಾಗಿಲ ಮುಂದೆ ನಿಂತುಕೊಂಡು ನಿಮ್ಮ ಮನೆಗೆ ಅದರಿಂದ ದೃಷ್ಟಿ ತೆಗೆದು ಬಳಿಕ ಆ ಗಂಟನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿಬಿಡಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಗಿರುವಂತಹ ನರದೃಷ್ಟಿಯೆಲ್ಲ ಹೋಗಿ ನೀವು ಹಾಗೂ ನಿಮ್ಮ ಕುಟುಂಬಸ್ಥರು ಯಾವ ಸಮಸ್ಯೆಯೂ ಇಲ್ಲದೆ ಹಾಯಾಗಿರುತ್ತೀರಾ. ಹುಣ್ಣಿಮೆ ದಿನ ಸ್ನಾನ ಮಾಡಿದ ನಂತರ ಗಣಪತಿ ಫೋಟೋ ಮುಂದೆ ಕುಳಿತುಕೊಂಡು ಓಂ ಗಂ ಗಣಪತಯೇ ನಮಃ ಈ ಶಕ್ತಿಯುತವಾದ ಗಣೇಶನ ಮಂತ್ರವನ್ನು 21 ಸಾರಿ ಭಕ್ತಿಯಿಂದ ಜಪ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿರುವಂಥ ವಿಘ್ನಗಳೆಲ್ಲ ನಿವಾರಣೆಗೊಳ್ಳುತ್ತದೆ. ಸಕಲ ಪಾಪಗಳಿಂದ ವಿಮುಕ್ತಿ ಲಭಿಸುತ್ತದೆ. ಅನಾರೋಗ್ಯ ಸಮಸ್ಯೆಗಳೆಲ್ಲ ಹೊರಟು ಹೋಗುತ್ತದೆ. ಇದರ ನಂತರ ನಿಮ್ಮ ಮನೆಗೆ ತುಂಬ ಒಳ್ಳೆಯದು ನಡೆಯುತ್ತದೆ. ಗೋಮಾತೆಯೊಳಗೆ ಸಕಲ ದೇವತೆಗಳು ವಾಸವಿರುತ್ತಾರೆ. ಹಾಗಾಗಿ ಇಂತಹ ಶಕ್ತಿಯುತವಾದ ಹುಣ್ಣಿಮೆಯಂದು ಹಸುವಿಗೆ 2 ಬಾಳೆಹಣ್ಣುಗಳನ್ನು ತಿನ್ನಿಸುವುದರಿಂದ ಹಣದ ಪರವಾಗಿ ನಿಮಗಿರುವಂತಹ ಎಲ್ಲ ಸಮಸ್ಯೆಗಳು ನಿವಾರಣೆಗೊಳ್ಳುತ್ತವೆ. ಹಾಗೆ ತಪ್ಪದೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಅರಿಶಿನ ಅಥವಾ ಗಂಧದಿಂದ ಬಿಡಿಸಿ. ಈ ಸ್ವಸ್ತಿಕ್ ಚಿಹ್ನೆಯಲ್ಲಿ ಮುಕ್ಕೋಟಿ ದೇವತೆಗಳ ಶಕ್ತಿ ಇರುತ್ತದೆಂದು ಹೇಳುತ್ತಾರೆ. ಹಾಗಾಗಿ ಈ ಶಕ್ತಿಯುತವಾದ ಹುಣ್ಣಿಮೆಯಂದು ನಿಮ್ಮ ಮನೆ ಬಾಗಿಲಿನ ಮೇಲೆ ಸ್ವಸ್ತಿಕ್ ಚಿಹ್ನೆ ಬಿಡಿಸುವುದರಿಂದ ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಹೋಗುತ್ತದೆ, ಅದೃಷ್ಟ ನಿಮ್ಮನ್ನು ವರಿಸುತ್ತದೆ. ನೀವು ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಅರಿಶಿನ ಬೆರೆಸಿ ಸ್ನಾನ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಜಾತಕದಲ್ಲಿರುವ ದೋಷಗಳೆಲ್ಲ ಹೊರಟು ಹೋಗುತ್ತೆ. ಹಣ ನಾಲ್ಕಾರು ಮೂಲೆಗಳಿಂದ ನಿಮ್ಮ ಕೈ ಸೇರುತ್ತದೆ. ಹಾಗೆ ತಪ್ಪದೆ ಸಂಜೆ ನಿಮ್ಮ ಮನೆ ಮುಂದೆ 2 ದೀಪಗಳನ್ನು ಬೆಳಗಿಸಿ. ಇದು ತುಂಬಾ ಶಕ್ತಿಯುತವಾದಂತಹ ಪರಿಹಾರ. ಹುಣ್ಣಿಮೆಯಂದು ಸಂಜೆ ಮನೆ ಮುಂದೆ ದೀಪ ಇಟ್ಟರೆ ನಿಮ್ಮ ಮನೆಯೊಳಗೆ ಧನಲಕ್ಷ್ಮಿ ಪ್ರವೇಶಿಸುತ್ತಾಳೆ. ನಿಮ್ಮ ಖಜಾನೆಯೆಲ್ಲ ಹಣದಿಂದ ತುಂಬಿ ಹೋಗುತ್ತದೆ. ನೀವು ಹಾಗೂ ನಿಮ್ಮ ಮನೆಯಲ್ಲಿರುವ ಎಲ್ಲರೂ ಕೂಡ ತಪ್ಪದೇ ಕಾಲಿಗೆ ಕಪ್ಪು ದಾರ ಕಟ್ಟಿಕೊಳ್ಳಿ. ಇದರಿಂದ ನಿಮಗೆ ತುಂಬ ಲಾಭ ಬರುತ್ತದೆ. ನಿಮ್ಮ ಜಾತಕದಲ್ಲಿರುವ ದುರದೃಷ್ಟ ಹೊರಟು ಹೋಗುತ್ತದೆ. ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಇರುತ್ತದೆ. ಹುಣ್ಣಿಮೆಯಂದು ನಮ್ಮ ದೇಹದ ಮೇಲೆ ಚಂದ್ರ ಕಿರಣಗಳು ಬಿದ್ದರೆ ನಮ್ಮ ಮೈಮೇಲಿರುವ ದೋಷಗಳೆಲ್ಲ ನಿವಾರಣೆಗೊಳ್ಳುತ್ತೆ. ಜೀವನದಲ್ಲಿ ಯಾವ ರೀತಿಯಾದಂತಹ ಕಷ್ಟಗಳು ಇಲ್ಲದೆ ಜೀವನ ಪರ್ಯಂತ ಸುಖ ಶಾಂತಿಯಿಂದ ಬದುಕಬಹುದು. ಹಾಗಾಗಿ ಮರೆಯದೆ ಎಲ್ಲರೂ ಕೂಡ ಚಂದ್ರನ ದರ್ಶನ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಕೋರಿಕೆ ಇದ್ದರೆ ಚಂದ್ರನಿಗೆ ತಿಳಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಖಂಡಿತ ಈಡೇರುತ್ತದೆ. ಹುಣ್ಣಿಮೆ ತಿಥಿ ಅಂದರೆ ಲಕ್ಷ್ಮೀದೇವಿಗೆ ಎಷ್ಟೋ ಪ್ರೀತಿ. ನಾವು ಮನೆ ಹೊಸ್ತಿಲನ್ನು ಲಕ್ಷ್ಮೀ ದೇವಿ ಸ್ವರೂಪ ಎಂದು ಭಾವಿಸುತ್ತೇವೆ. ಹಾಗಾಗಿ ಪ್ರತಿಯೊಬ್ಬರೂ ತಪ್ಪದೇ ನಿಮ್ಮ ಮನೆ ಹೊಸ್ತಿಲಿಗೆ ಅರಿಶಿನ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನಿಟ್ಟು ಅಲಂಕರಿಸುವುದನ್ನು ಮರೆಯಬೇಡಿ. ಈ ದಿನದಂದು ಯಾವುದೇ ಪರಿಸ್ಥಿತಿಯಲ್ಲೂ ಹಿಂದಿನ ದಿನದ ಊಟವನ್ನಾಗಲಿ ತಣ್ಣಗಿರುವಂತಹ ಪದಾರ್ಥಗಳನ್ನಾಗಲಿ ತಿನ್ನಬಾರದು. ಅದರ ಜೊತೆಗೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ ಹಾಗೂ ಮಾಂಸಾಹಾರ ಮುಟ್ಟಬಾರದು. ಸಾಧ್ಯವಾದರೆ ಯಾರಿಗಾದರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನೀವು ಮಾಡುವಂತಹ ಯಾವುದೇ ದಾನ ಧರ್ಮವಾದರೂ ನಿಮಗೆ ಕೋಟಿಪಟ್ಟು ಪುಣ್ಯವನ್ನು ತಂದುಕೊಡುತ್ತದೆ. ಇನ್ನು ಕವಡೆಯ ಪರಿಹಾರವನ್ನು ಪಾಲಿಸಿದರೂ ಕೂಡ ವಿಶೇಷವಾಗಿ ಮನೆಗೆ ಧನಗಮನವಾಗುತ್ತದೆ. ಮನೆಯ ಯಜಮಾನ ಅಥವಾ ಯಜಮಾನಿಗೆ ವಿಶೇಷವಾಗಿ ಆಕಸ್ಮಿಕವಾಗಿ ಹಣ ಕೈಗೆ ಸಿಗ್ತಾ ಹೋಗುತ್ತೆ. ಹಳದಿ ಬಣ್ಣದ 6 ಕವಡೆಯನ್ನು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ಕೇಸರಿ ಹೂ ಅಥವಾ ಕೇಸರಿಯನ್ನು ಸ್ವಲ್ಪ ಕವಡೆಯ ಜೊತೆಗೆ ಸೇರಿಸಿ ಒಂದು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ಮನೆಯಲ್ಲಿ ನೀವು ದುಡ್ಡನ್ನು ಎಲ್ಲಿಡ್ತೀರೋ ಆ ಜಾಗದಲ್ಲಿ ಎತ್ತಿಡಬೇಕು. ವಾರಕ್ಕೆ ಒಂದು ಸಲವಾದರೂ ಕೂಡ ಈ ವಿಶೇಷ ಮೂಟೆಗೆ ಪೂಜಿಸುತ್ತಾ ಇಷ್ಟದೇವರ ಪ್ರಾರ್ಥನೆ ಹಾಗೂ ಮಹಾಲಕ್ಷ್ಮಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಇದರಿಂದ ಶೀಘ್ರವಾಗಿ ಆಕಸ್ಮಿಕವಾಗಿ ಧನಲಾಭ ಉಂಟಾಗುತ್ತದೆ. ಪರಮೇಶ್ವರನ ತಲೆಯ ಮೇಲೆ ಚಂದ್ರ ಇರುವ ಕಾರಣ ಶಿವನನ್ನ ಸೋಮೇಶ್ವರ ಎಂದು ಕರೆಯುತ್ತಾರೆ. ಈ ದಿನ ಎಂದು ಯಾರಿಗೂ ಚಂದ್ರನ ದರ್ಶನ ಪಡೆದುಕೊಂಡು ಅವರಿಗೆ ನಮಸ್ಕಾರ ಮಾಡುತ್ತಾರೋ ಅಂಥವರಿಗೆ ಎಷ್ಟೋ ಜನ್ಮಗಳ ಅದೃಷ್ಟ ಉಂಟಾಗುತ್ತದೆ. ಕೆಲ ತಲೆಮಾರುಗಳವರೆಗೂ ಕರಗದಂತಹ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ದಿನ ಎಂದು ಶಿವಲಿಂಗಕ್ಕೆ ಪಂಚಾಮೃತದ ಅಭಿಷೇಕವಾಗಲಿ, ಎಳನೀರಿನ ಅಭಿಷೇಕವಾಗಲಿ ಅಥವಾ ಬರೀ ನೀರಿನಿಂದ ಅಭಿಷೇಕವಾಗಲಿ ಮಾಡಿದರೆ ವಿಶೇಷವಾದ ಫಲ ಪಡೆದುಕೊಳ್ಳುತ್ತೀರಿ. ಇದರಿಂದ ಸಂಪೂರ್ಣವಾದ ಆರೋಗ್ಯ ಹಾಗೂ ಸಿರಿ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಈ ದಿನ ಎಂದು ಉಪವಾಸ ಇದ್ದರೆ ಬೇಡಿದ ಎಲ್ಲ ಕೋರಿಕೆಗಳು ಬೇಗನೆ ಈಡೇರುತ್ತವೆ. ತಲೆ ಸ್ನಾನ ಮಾಡಿಕೊಂಡ ನಂತರ ಅರಳಿ ಮರಕ್ಕೆ ನೀರು ಹಾಕಿ ಬಂದರೆ ತುಂಬ ಒಳ್ಳೆಯದು. ಈ ರೀತಿ ಮಾಡಿದರೆ ಪಿತೃಗಳ ದೋಷ ನಿವಾರಣೆಯಾಗುತ್ತದೆ. ಯಾರ ಜಾತಕದಲ್ಲಿ ಪಿತೃದೋಷ ಇರುತ್ತೋ ಅಂಥವರು ಅನೇಕ ರೀತಿಯಾದ ಕಷ್ಟಗಳನ್ನು ಅನುಭವಿಸುತ್ತಿರುತ್ತಾರೆ. ಜಾತಕದಲ್ಲಿ ಪಿತೃದೋಷ ಇರುವವರು ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡು ಅರಳಿ ಮರದ ಮುಂದೆ ಒಂದು ದೀಪ ಹಚ್ಚಿ ಮರದ ಮುಂದೆ ಕುಳಿತುಕೊಂಡು ಕೈಯಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಹಿಡಿದುಕೊಂಡು ನೀರು ಹಾಕುತ್ತಾ 3 ಬಾರಿ ಆ ಎಳ್ಳನ್ನು ಮರಕ್ಕೆ ಸಮರ್ಪಿಸಬೇಕು.
ಬಳಿಕ ಮರದ ಸುತ್ತಲೂ 7 ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಬಂದರೆ ಪಿತೃದೋಷದ ಜೊತೆ ಎಲ್ಲ ರೀತಿಯ ದೋಷಗಳು ಕೂಡ ಹೊರಟು ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.